ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶಿಲ್ಪಾ ರಾಠೋಡ್. ನಾನು ನಿಮಗೆ ಜನರಲ್ ನಾಲೆಜ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ನೋಡೋಣ. ಭಾರತದ ಕ್ರಾಂತಿಕಾರಿಗಳ ಮಾತೆ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ, ಮೇಡಮ್ ಬಿಕಾಜಿ ಕಾಮ್ ಅವರನ್ನು ಭಾರತದ ಕ್ರಾಂತಿಕಾರಿಗಳ ಮಾತೆ ಎಂದು ಕರೆಯುತ್ತಾರೆ. ವಂದೇ ಮಾತರಂ ಎಂದು ಯಾರ ಪತ್ರಿಕೆ ಆಗಿತ್ತು? ಉತ್ತರ, ಮೇಡಮ್ ಬಿಕಾಜಿ ಕಾಮ್ ಅವರ ವಂದೇ ಮಾತರಂ ಇದು ಪತ್ರಿಕೆಯಾಗಿತ್ತು. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನು ಯಾರು ನೇಮಕ ಮಾಡುತ್ತಾರೆ? ಉತ್ತರ, ಲೋಕಸಭಾ ಸ್ಪೀಕರ್ ನೇಮಕ ಮಾಡುತ್ತಾರೆ. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷ ಯಾರಾಗುತ್ತಾರೆ? ಉತ್ತರ, ವಿರುದ್ಧ ಪಕ್ಷದ ಸದಸ್ಯರಲ್ಲಿ ಒಬ್ಬರು. ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರ ಸಂಖ್ಯೆ ಎಷ್ಟು? ಉತ್ತರ ಮೂರು. ಯಾರ್ಯಾರಂದರೆ Visvesvaraya nineteen fifty five, Bhimsen Joshi ಅವರು ಟೂ ತೌಸಂಡ್ ಏಯ್ಟರಲ್ಲಿ, ಸಿ ಎನ್ ಆರ್ ರಾವ್ ಅವರು ಟೂ ತೌಸಂಡ್ ಸಾರಿ ಟ್ವೆಂಟಿ ಫೋರ್ಟೀನ್ರಲ್ಲಿ. ದಾದಾಬಾಯಿ ನವರೋಜಿಯ ಪತ್ರಿಕೆಗಳು ಯಾವುವು? ಉತ್ತರ, ಸತ್ಯವಾದಿ, ಜ್ಞಾನ ಪ್ರಸಾರಕ. ತೃತೀಯ ಲಿಂಗ ಸಮುದಾಯಕ್ಕಾಗಿ ಭಾರತದ ಮೊದಲ ವಿಶ್ವವಿದ್ಯಾಲಯವನ್ನು? ಉತ್ತರ, ಉತ್ತರ ಪ್ರದೇಶ್ ರಾಜ್ಯದಲ್ಲಿ ಸ್ಥಾಪಿಸಲಾಗಿತ್ತು. ಹಿಂದಿ ಭಾಷೆಯಾಗಿ ಎರಡ್ ಸಾವಿರದ ಒಂಬತ್ತರ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಸಾಹಿತಿ? ಉತ್ತರ, ಕೈಲಾಸ್ ವಾಜಪೇಯಿ ಅವರು. ಕೋಶ್ಗರ್ ತ್ರೀ ರಾಕೆಟ್ ಉಡಾಯಿಸಿದ ದೇಶ ಯಾವುದು? ಉತ್ತರ, ಇರಾನ್ನಲ್ಲಿ.
ಭಾರತವು ಹಸಿರು ಕ್ರಾಂತಿಯನ್ನು ಕಂಡುಹಿಡಿದಿದ್ದು? ಉತ್ತರ, ನಾಲ್ಕನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಭಾರತವು ಹಸಿರು ಕ್ರಾಂತಿಯೆಂದು ಕಂಡುಹಿಡಿದರು. ನೈನ್ಟೀನ್ ಥರ್ಟಿ ಸಿಕ್ಸ್ ರ I N C ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ, ಜವಾಹರ್ಲಾಲ್ ನೆಹರು ಅವರು. ಹಳ್ಳಿಯಲ್ಲಿ ನಡೆದ ಪ್ರಥಮ ಅಧಿವೇಶನವಾಗಿತ್ತು. ಜನಗಣಮನವನ್ನು ಸಾರ್ವಜನಿಕವಾಗಿ ಮೊದಲು ಹಾಡಿದ್ದು nineteen eleven December twenty seven ಕೋಲ್ಕತ್ತಾದಲ್ಲಿ ನಡೆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧಿವೇಶನದಲ್ಲಿ. ಆಗ ಇದರ ಹೆಸರು ಏನು? ಉತ್ತರ, ಭಾರತ ಭಾಗ್ಯ ವಿಧಾತ ಎಂಬುದಾಗಿತ್ತು. ನೈನ್ಟೀನ್ ಸೆವೆಂಟೀನ್ರ I N C Kolkata ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ, ಶ್ರೀಮತಿ ಆನಿ ಬೆಸೆಂಟ್ ಅವರು ಪ್ರಥಮ ಮಹಿಳಾ ಅಧ್ಯಕ್ಷರಾಗಿದ್ದರು. ನೈನ್ಟೀನ್ ಟ್ವೆಂಟಿ ಫೈವ್ರ I N C Kanpur ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ, ಶ್ರೀಮತಿ ಸರೋಜಿನಿ ನಾಯ್ಡು ಅವರು ಪ್ರಥಮ ಭಾರತೀಯ ಮಹಿಳಾ ಅಧ್ಯಕ್ಷರಾಗಿದ್ದರು. ನೈನ್ಟೀನ್ ಲೆವೆನ್ರ I N C Kolkata ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ, ಭೀಷಣ್ ನಾರಾಯಣ್ ದಾರ್ ಅವರು ಪ್ರಥಮ ಬಾರಿಗೆ ರಾಷ್ಟ್ರಗೀತೆ ಹಾಡಿದವರು. Nineteen hundred I N C Lahore ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ, ನಾರಾಯಣರಾವ್ ಚಂದಾವರ್ಕರ್ ಅವರು ಪ್ರಥಮ ಕನ್ನಡಿಗರಾಗಿದ್ದರು. Eighteen eighty seven I N C Madras ಅಧಿವೇಶನದ ಅಧ್ಯಕ್ಷರು ಯಾರು?
ಉತ್ತರ ಸೈಯದ್ ಮೊಹಿಯುದ್ದೀನ್ ತುಗ್ಲಕ್ ಅವರು ಪ್ರಥಮ ಮುಸ್ಲಿಂ ಅಧ್ಯಕ್ಷರಾಗಿದ್ದರು. ಏಯ್ಟೀನ್ ಏಯ್ಟಿ ಏಟ್ರ I N C Allahabad ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ ಜಾರ್ಜ್ ಉಲ್ಲೆಯವರು ಪ್ರಥಮ ಆಂಗ್ಲ ಅಧ್ಯಕ್ಷರು ಆಗಿದ್ದರು. ನೈನ್ಟೀನ್ ಟ್ವೆಂಟಿ ನೈನ್ರ I N C Lahore ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ ಜವಾಹರ್ಲಾಲ್ ನೆಹರು ಅವರು. ನೈನ್ಟೀನ್ ಸೆವೆಂಟೀನ್ರ I N C Kolkata ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ ಶ್ರೀಮತಿ ಆನಿ ಬೆಸೆಂಟ್ ಅವರು ಪ್ರಥಮ ಮಹಿಳಾ ಅಧ್ಯಕ್ಷರಾಗಿದ್ದರು. ನೈನ್ಟೀನ್ ಟ್ವೆಂಟಿ ಫೋರ್ರ I N C Belagavi ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ ಮಹಾತ್ಮ ಗಾಂಧಿಯವರು. ಗಾಂಧಿಯವರು ಮತ್ತು ಕರ್ನಾಟಕದಲ್ಲಿ ನಡೆದ ಏಕೈಕ ಅಧಿವೇಶನವಾಗಿತ್ತು. ಭಾರತದ ಮೊದಲ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ನಡೆದಿದ್ದು ಎಲ್ಲಿ? ಉತ್ತರ ಏಯ್ಟೀನ್ ಏಯ್ಟಿ ಫೈವ್ ಡಿಸೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ. ಸ್ಥಳ ಮುಂಬೈನ ಗೋಕುಲ್ದಾಸ್ ತೇಜ್ಪಾಲ್ ಸಂಸ್ಕೃತ ವೈದ್ಯಪಾಠ ಶಾಲೆಯಲ್ಲಿ. ಅಧಿವೇಶನದಲ್ಲಿ ಭಾಗವಹಿಸಿದ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂದರೆ ಎಪ್ಪತ್ತೆರಡು. ಈ ಅಧಿವೇಶನದಲ್ಲಿ ಭಾಗವಹಿಸಿದ ಕನ್ನಡಿಗರು ಬೇಟ್ ನಾರಾಯಣರಾವ್ ಚಂದಾವರ್ಕರ್ ಅವರು. ಏಯ್ಟೀನ್ ಫಿಫ್ಟಿ ಸೆವೆನ್ರ ಮಹಾದಂಗೆಯನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು? ಉತ್ತರ ವಿ ಡಿ ಸಾವರ್ಕರ್ ಅವರು. ಪೋರ್ಚುಗೀಸರಿಂದ ಗೋವಾ ವಿಮೋಚನೆಯಾದ ವರ್ಷ ನೈನ್ಟೀನ್ ಸಿಕ್ಸ್ಟಿ ಒನ್ರಲ್ಲಿ. Seventeen fifty seven June twenty ತ್ರೀರಲ್ಲಿ ನಡೆದಿದ್ದು ಪ್ಲಾಸ್ ಕದನ ನಡೆಯಿತು.
ಸೂರ್ದಾಸ್ ಅವರ ಕೃತಿಗಳು ಯಾವುವು? ಉತ್ತರ ಸೂರ್ಸಾಗರ್ ಮತ್ತು ಸಾಹಿತಿ ರತ್ನ. ತುಳಸಿದಾಸರ ಕೃತಿಗಳು ಯಾವುವು? ಉತ್ತರ ರಾಮಚರಿತ ಮಾನಸ, ತುಳಸಿ ರಾಮಾಯಣ, ಗೀತಾವಳಿ, ಕವಿತಾವಳಿ, ವಿನಯ ಪತ್ರಿಕಾ. ಪೋರ್ಚುಗೀಸರನ್ನು ಎದುರಿಸಿದ ಕನ್ನಡ ನಾಡಿನ ರಾಣಿ ಯಾರು? ಉತ್ತರ ಉಳ್ಳಾಳದ ಅಬ್ಬಕ್ಕ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.